ನೋಡಮ್ಮ, ನಮ್ಮೂರಿನ ಮುಂದೆ ಉದ್ಭವವಾಗಿರೋ ಕೃಷ್ಣ ಇದು ಎಂಟ್ರೆನ್ಸು. ನಮಗೆ ಗೊತ್ತಿರಬೇಕಲ್ವ, ಅಥವಾ ಮರ್ತೋಗ್ಬಿಟ್ಟಿದ್ಯಾ?
ಇಲ್ಲ ಬಿಡು, ನಾನೆಲ್ಲಾದ್ರೂ ದೇವ್ರನ್ನ ಮರಿತೀನ? ಸರಿ ಬನ್ರಿ, ಇಲ್ಲಿಂದ ಕೈ ಮುಕ್ಕೊಂಡು ಮುಂದೆ ಗ್ರಾಮದೊಳಗಡೆ ಹೋಗೋಣ. ಅಪ್ಪ ದೇವ್ರೇ, ಎಲ್ಲಾರು ಒಳ್ಳೇದ್ ಮಾಡಪ್ಪ. ನನ್ನ ಮಗನ್ನ ಸೊಸೆನ ಚೆನ್ನಾಗಿಟ್ಟಿರು ತಂದೆ.
ಕಾಪಾಡಪ್ಪ. ಇಷ್ಟು ವರ್ಷಗಳ ನಂತರ ಬರ್ತಾ ಇದ್ದೀನಿ ಅಂತ ಕೋಪ ಮಾಡ್ಕೊಬೇಡ. ಕಷ್ಟದಲ್ಲಿರೋ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊ, ಚೆನ್ನಾಗಿಟ್ಟಿರು ತಂದೆ. ಸರಿ ನಡಿ ಹೋಗೋಣ.
ಅಲ್ಲ ರೀ, ನಿಮಗೆ ಗೊತ್ತಿದ್ಯಾ ನಿಮ್ಮ ಮನೆ ಹೊಲ ತೋಟ ಎಲ್ಲ ನೆನ್ಪಿದ್ಯಾ ಇಲ್ವಾ?
ನನ್ನನ್ನೇ ನೀನು ಅಂದ್ಕೊಂಬಿಟ್ಟೆನಮ್ಮ ಎಲ್ಲ ಮರೆಯೋಕ್ಕೆ? ನಾನು ಬರ್ತಾನೆ ಇರ್ತೀನಿ ಅವಾಗವಾಗ. ಹಾಂ, ನಿನಗೂ ಗೊತ್ತಿರಬೇಕಲ್ಲ, ಇದನ್ನೆಲ್ಲ ಬಿಟ್ಟು ನಾವು ಇರೋಕ್ಕಾಗುತ್ತಾ? ಹಾಂ, ಏನೋ ಕೆಲಸ ಸಿಕ್ತು ಅಂತ ಬೆಂಗಳೂರಿಗೆ ಬಂದೆ ವಿನಃ ಈ ಊರನ್ನ, ಈ ಊರಿನ ಜನನ, ಈ ಊರಿನ ನೀರನ್ನ ಮರೆಯೋಕ್ಕಾಗತ್ತಾ? ಹಾಂ.
ಓಹೋ, ಇವ್ರು ಯಾರು ಊರು ಹೊಸಬ್ರ ನಂಗೆ ಕಾಣ್ತದಲ್ಲ, ಇರು ಹೊಸಿ ವಿಚಾರಿಸ್ತೀನಿ. ಏನಮ್ಮ ಯಾವೂರು, ಎಲ್ಲಿಂದ ಬರ್ತಾ ಇದ್ದೀರಾ? ಈ ಊರ್ಗ್ ಹೊಸಬ್ರೇ ನೀವು? ಓಹೋ, ಅಣ್ಣಯ್ಯ ನೀನೇನು? ಅಯ್ಯೋ, ಎಷ್ಟೋ ದಿವಸ ಆಯ್ತಲ್ಲ ನಿನ್ನ ನೋಡಿ. ನೀನ್ ಬತ್ಯಾ ಅಂತ ಒಂದ್ ಮಾತಾದ್ರೂ ಫೋನ್ ಮಾಡಿ ಹೇಳಕ್ಕಾಗ್ಲಿಲ್ವೇ ನಿನ್ಗೆ? ಏ ತೆಗಿಯತ್ತ ಬಿಡು ಬಿಡು, ಹೇಳ್ಬೇಕು ಅನ್ನೋದು ನಿನ್ಗೆ ಗೊತ್ತಿಲ್ವಾ?
ಏ, ನೀನು ರಾಧಿ ಅಲ್ವೇನೇ?
ಹ್ಞೂ ಕಣಣ್ಣಯ್ಯೋ, ಏನ್ ಹಂಗಂತ್ಯ ಇನ್ನು? ಸರಿ, ಬಿರ್ ಬಿರ್ ಬನ್ರಿ. ಯಾರ್ರೀ ಇದು?
ಏಯ್, ತಂಗಿ ಆಗ್ಬೇಕು ನನಗೆ, ಬಾ ಹೇಳ್ತೀನಿ. ನೋಡು ರಾಧೆ, ನಾನು ನಮ್ಮ ಮನೆಗೆ ಹೋಯ್ತೀನಿ, ನಿಮ್ಮ ಮನೆಗೇನು ಬರಲ್ಲ. ನೀನೇನು ತ್ರಾಸು ತಗೊಳಕ್ಕೆ ಹೋಗಬೇಡ, ಆಯಿತಾ? ನೀನು ಹೋಗು, ನಿನ್ನ ಕೆಲಸ ನೋಡ್ಕೊ.
ಏನಣ್ಣಯ್ಯೋ ಹಿಂಗಂತ್ಯ? ವರ್ಷಕ್ಕ 6 ತಿಂಗ್ಳಿಗ ಬತ್ತಿ, ಇವಾಗ್ಲೂ ಹಿಂಗನ್ಬೇಕೆ? ನಡಿ ನಡಿ, ಸುಮ್ನೆ ಈ ನಾಚಿಕೆ ಗೀಚಿಕೆ ಎಲ್ಲ ಬಿಟ್ಬಿಡು. ಅದು ನಿನ್ ಎಂಟ್ರು ಕೂಡ ಬಂದಿದ್ಯಾ, ಹಂಗೆ ಬಿಡೋದುಂಟಾ?
ಇಲ್ಲ ರಾಧಿ, ನನ್ನ ಮಾತು ಕೇಳು, ಒಂಚೂರು ಕೆಲಸ ಐತೆ. ನಮ್ಮ ಮನೆ ಹೆಂಗೈತೆ ಏನು ಅಂತೆಲ್ಲ ನೋಡಿಕೊಂಡು ಆಮೇಲೆ ಬರ್ತೀನಿ. ನೀನು ಅಡುಗೆ ರೆಡಿ ಮಾಡಿಟ್ಟಿರು, ಆಯಿತಾ? ಊಟಕ್ಕೆ ನಿಮ್ಮ ಮನೆಗೆ ಬರ್ತೀವಿ.
ಹಂಗಂದ್ರೆ ಸರಿಯಪ್ಪ. ಅಕ್ಕಯ್ಯೋ ನೀನು ಬಂದ್ಬಿಡು. ಅಣ್ಣ ಕರ್ಕೊಂಬಂದಿಲ್ಲ ಅಂದ್ರು ನೀನೇ ಬಾ, ಇಲ್ಲಾಂದ್ರೆ ನಾನೇ ಬರ್ತೀನಿ ನೋಡು. ಇಲ್ಲ ಇಲ್ಲ, ಬರ್ತೀವಿ. ಅವ್ರು ಹೇಳಿದ್ಮೇಲೆ ಬರ್ದೇ ಇರಕ್ಕಾಗತ್ತಾ? ನೀವು ಇಷ್ಟೊಂದು ಫೋರ್ಸ್ ಮಾಡ್ತಾ ಇದ್ದೀರಾ, ಖಂಡಿತ ಬರ್ತೀವಿ. ಸರಿ ಸರಿ, ನಾನು ಹೋಗಿ ಅಡ್ಗೆ ತಯಾರಿ ಮಾಡ್ತೀನಿ, ಮರಿದಂಗ್ ಬನ್ರಿ. ಎಷ್ಟು ಒಳ್ಳೆ ಜನ ಅಲ್ವೇನ್ರಿ, ನೋಡಕ್ ಒಂದ್ ಸ್ವಲ್ಪ ಒರಟು ತರ ಕಾಣ್ತಾರೆ, ಆದ್ರೆ ಹೃದಯದಲ್ಲಿ ಶ್ರೀಮಂತರು.
ಇದೇನು ನೋಡಿದ್ಯಾ ನೀನು? ಮುಂದಕ್ಕೆ ನೋಡ್ತಾ ಹೋಗು, ಈ ಊರು ಊರಿನ ಜನ ಎಷ್ಟು ಒಳ್ಳೆಯವರು ಅಂತ ನಿನಗೆ ಗೊತ್ತಾಗುತ್ತೆ. ಆಗ ನೀನು ಈ ಊರಲ್ಲೇ ಇದ್ಬಿಡೋಣಪ್ಪ, ಬೆಂಗಳೂರು ಸವಾಸನೇ ಬೇಡ ಅಂತೀಯ.
ಎಷ್ಟಾದ್ರೂ ನಿಮ್ಮೂರು, ನೀನು ಹುಟ್ಟಿದೂರು, ನಿಮ್ಗೆ ಅಭಿಮಾನ ಜಾಸ್ತಿ. ಸರಿ ನೋಡೋಣ ನಡಿ. ಆದ್ರೂ ನನಗೆ ಒಳ್ಳೆ welcome ಸಿಕ್ತಪ್ಪ, ಜನ ಒಳ್ಳೆಯವರು ಅಂತ ಅನ್ನಿಸಿದ್ರು. ಆಹಾಹಾ, ಈ ಪರಿಸರ ಎಷ್ಟು ಚೆನ್ನಾಗಿದೆ, ಈ ವಾತಾವರಣ, ಇಲ್ಲಿನ ಗ್ರೀನ್ರಿ ಎಲ್ಲ ನೋಡ್ತಾ ಇದ್ರೆ ಮನಸ್ಸಿಗೆ ಏನೋ ಒಂಥರ ಸಂತೋಷ ರೀ.
ಅದಕ್ಕೆ ಅದಕ್ಕೆ ಹೇಳೋದು ಹಳ್ಳಿ ಹಳ್ಳಿನೇ ಅಂತ. ಹೆಂಗಿದೆ ಮನೆ? ಏನನ್ನಿಸ್ತು? ಈ ಮನೆ ಕಟ್ಟಿಸ್ದಾಗಿಂದ ನೀನು ಬಂದೇ ಇಲ್ಲ ಅಲ್ವಾ?
ಬಂದಿಲ್ಲ ಅಂದ್ರೇನು ಎಲ್ಲ ನೆನಪಿದೆ ಬಿಡ್ರಿ. ಏನೋ ಒಂಥರ ಖುಷಿ ಆಗ್ತಾ ಇದೆ ರೀ ಈ ವಾತಾವರಣ. ಇದು ನನಗೆ ಬೇಕಾಗಿತ್ತು ಅನ್ಸುತ್ತೆ.
ಓಹೋ, ಏನ್ರಿ ಸಾವ್ಕಾರ್ರೆ, ಆರಾಮಿದ್ದೀರಾ? ಭಾರಿ ಖುಷಿ ಆಯ್ತು ಬಿಡ್ರಿ ನೀವು ಬಂದಿದ್ದು. ಅಲ್ರಿ, ಒಂದು ಮಾತು ಹೇಳಲ್ವಾ? ಹೇಳಿದ್ರೆ ನಾವೇ ಬಂದು ಕರ್ಕೊಂಡ್ ಬರ್ತಾ ಇದ್ವಲ್ರಿ. ಈಗ ಏನು ತಗೋತೀರಿ? ಕಾಫಿನಾ, ಟೀನಾ ಅಥವಾ ಜ್ಯೂಸ್ ಏನಾದರೂ ಕೊಡ್ಲೇನ್ರಿ?
ಏ ಮೇಡಮ್ನ ಕೇಳಪ್ಪ, ನನ್ನೇನೇನು ಕೇಳ್ತೀಯಾ? ಮೇಡಮ್ಗೇನು ಬೇಕೋ ಅದನ್ನು ಕೊಡು. ನನಗೆ ಮಾಮೂಲಿ ಒಂದು ಕಾಫಿ ಸ್ಟ್ರಾಂಗಾಗಿ ಕೊಟ್ಬಿಡು, ಇದು ಸಕ್ಕರೆ ಕಮ್ಮಿ ಹಾಕು.
ನನ್ಗೂ ಕಾಫಿನೇ ತಗೊಂಬಂದ್ಬಿಡಪ್ಪ.
ಆಯ್ತು ರೀ ಮೇಡಮ್ ಅವರ, ತರ್ತೀವಿ.
ಇವರೇ ನೋಡ್ಕೊಳ್ಳೋದು ಮನೆ ಉಸ್ತುವಾರಿ ಎಲ್ಲ. ಇವರಿಗೆ ವಹಿಸಿದ್ದೀನಿ ತೋಟ ಮನೆ ಎಲ್ಲನೂ. ನಾವಿಲ್ಲದೆ ಇರುವಾಗ ಇವರೇ ಮೇಂಟೈನ್ ಮಾಡೋದು.
ಇರ್ಲಿ ಬಿಡ್ರಿ, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಮನೇನ. ಒಂದ್ ರೌಂಡ್ ಹಂಗೇನೆ ಹೊಲ ತೋಟ ಗದ್ದೆ ಕಡೆ ಹೋಗ್ಬಿಟ್ಟು ಬರೋಣವೇನ್ರಿ?
ಹೋಗೋಣ ಹೋಗೋಣ, ಸ್ವಲ್ಪ ರೆಸ್ಟ್ ಮಾಡು ನೀನು, ಆಮೇಲೆ ಹೋಗೋಣ. ಓ, ನೀನೇನು ರಾಧಿ ಇಲ್ಲಿ ಬಂದುಬಿಟ್ಟಿದ್ಯಾ? ಅಡುಗೆ ಮಾಡ್ತೀನಿ ಊಟಕ್ಕೆ ಬನ್ನಿರಿ ಅಂತ ಅಂದೋಳು ಇಲ್ಲಿದ್ದಿ?
ಇಲ್ಲ ಕಣ್ಣಣ್ಣಯ್ಯೋ, ಅಪ್ಪನೇ ಕರೀತು. ಆ ಸಾಹೇಬ್ರು ಬಂದವ್ರೇ ಇಲ್ಲೇ ಬಂದು ಅಡುಗೆ ಮಾಡುವಂತು, ಅದಕ್ಕೆ ಇಲ್ಲಿಗೆ ಬಂದೆ.
ಸರಿ ಹೇಳ್ತೀನಿ, ಸಾಹೇಬ್ರೆ ಯಜಮಾನ್ರೇ ಅಂತೆಲ್ಲ ಕರಿಬೇಡ ಅಂತ. ಆದರೂ ಅವನು ಹುಟ್ಟುಗುಣ ಬಿಡೋದೇ ಇಲ್ಲ.
ಅಕ್ಕಯ್ಯ, ಕಾಫಿ ಚೆನ್ನಾಗಿದ್ದತ್ತೆ. ಅಣ್ಣಯ್ಯ, ನೀನು ಕುಡಿಯೋ, ಹೆಂಗೈತೆ ಹೇಳು.
ಏಯ್, ನಿಂಗೆ ಎಷ್ಟು ಸರಿ ಹೇಳೋದು, ಅಣ್ಣಯ್ಯ ಹೋಗೋ ಬಾರೋ ಅನ್ಬೇಡ ಅಂತ. ಹಾಂ, ಮರ್ಯಾದೆ ಕೊಡ್ಬೇಕಲ್ವಾ? ಏನು ಹಿಂಗೆ ಹೊರಟು ಹೊರಟಾಗಿ ಮಾತಾಡ್ತೀಯಲ್ಲವ? ಅಕ್ಕಯ್ಯ ಅಕ್ಕಯ್ಯ, ಬಿಸಿ ಬಿಸಿ ನೀರು ಕಾಯಿಸಿದ್ದೀನಿ, ಸ್ನಾನ ಮಾಡ್ಕೊಂಬಿಡ್ರಿ ಇಬ್ರು. ಅಷ್ಟ್ರಲ್ಲಿ ಅಡುಗೆ ಮಾಡ್ತೀನಿ, ಊಟ ಮಾಡಿ ರೆಸ್ಟ್ ಮಾಡಿವ್ರಂತೆ. ಇನ್ನು ಎಷ್ಟು ದಿವಸ ಇರ್ತೀರಾ?
ಸರಿ, ಹಾಗೆ ಆಗ್ಲಿ, ನೋಡೋಣ. ಇನ್ನೂ ಸ್ವಲ್ಪ ವ್ಯವಹಾರ ಎಲ್ಲ ಇದೆ, ಎಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೇಳ್ತೀವಿ.
ಯಾಕೆ ರಾಧಿ, ನಮ್ಮನ್ನು ಇವತ್ತೇ ಕಳ್ಸಂಗಿದೆಯೇನು?
ಅಣ್ಣಯ್ಯ, ಎಂತ ಮಾತಾಡ್ತೀಯೋ? ಅಲ್ಲ ಕಣೋ, ರೇಷನ್ ಎಲ್ಲ ತರಬಾರ್ದೇನೋ? ಅದಕ್ಕೆ ಹೇಳ್ದೆ, ಇಲ್ಲಿ ಯಾರು ಇರಲ್ವಲ್ಲ ಈ ಮನೆಗೆ, ಬರೋದು ಕ್ಲೀನಾಗಿ ಗುಡಿಸೋದು ಒರೆಸೋದು ಹೋಗೋದು ಅಷ್ಟೇ ಮಾಡ್ತೀವಿ. ಇವಾಗ ನೀವಿಬ್ರು ಬಂದಿದ್ದೀರಾ ಅಂದ್ರೆ ನೀವು ಎಷ್ಟು ದಿವಸ ಇರ್ತೀರೋ ಅದಕ್ಕೆ ರೇಷನು ಎಲ್ಲ ತರಿಸ್ಬೋದು ಅಂತ ಕೇಳಿದ್ನಪ್ಪ. ಅದಕ್ಕೆ ಹಂಗೆ ಮಾತಾಡ್ತೀಯಲ್ಲೋ. ಇದು ನಿನ್ನ ಮನೆ ಕಣೋ, ನೀನು ಎಷ್ಟು ದಿವಸ ಬೇಕಾದ್ರೂ ಇರು, ನನ್ಗೇನು.
ಸುಮ್ಮನೆ ತಮಾಷೆ ಮಾಡಿದೆ ಕಣಿ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ. ಹೋಗಿ ಹೇಳ್ತೀವಿ. ನಾನಿನ್ನೂ ಒಂದು 15 ದಿವಸ ಇರಬೇಕು ಅಂದ್ಕೊಂಡಿದ್ದೀವಿ. ಈ ಮೇಡಮ್ ಅವ್ರು ಏನಂತಾರೋ ನೋಡೋಣ.
ಸರಿ ಬಾ ಬಾ, ಅಡುಗೆ ಮಾಡು, ಏನಾದರೂ ಹಬ್ಬದ ಅಡುಗೆ ಮಾಡು.
ಏ ಬೇಡಮ್ಮ, ಹಬ್ಬದ ಅಡುಗೆ ಎಲ್ಲ ಏನು ಬೇಡ. ಮಾಮೂಲಿ ಒಂದು ಅನ್ನ ಸಾರು, ಯಾವ್ದಾದ್ರು ಒಂದು ಪಲ್ಯ ಮಾಡು. ಇವ್ರಿಗೆ ಬೇಕಂದ್ರೆ ಒಂದು ಮುದ್ದೆ ಮಾಡು ಅಷ್ಟೇ, ಇನ್ನೇನು ಮಾಡಕ್ ಹೋಗ್ಬೇಡ. ನಮ್ಗೆ ಈಗಲೇ ತುಂಬಾ ಟಯರ್ಡ್ ಆಗಿದೆ, ಅಷ್ಟು ಸಾಕು ನಮ್ಗೆ.
ಸರಿ ಫ್ರೆಂಡ್ಸ್, ಇವರು ನಮ್ಮೂರಿಗೆ ಬಂದವ್ರೆ. ಇವ್ರು ಎಷ್ಟು ದಿವಸ ಇರ್ತಾರೆ ಏನು ಅಂತ ನಮ್ಗೆ ಗೊತ್ತಿಲ್ಲ, ಆದ್ರೆ ಮುಂದಿನ ದಿನ ನಾಳೆ ಹೇಳ್ತೀನಿ. ಇವತ್ತಿಗೆ ಇಷ್ಟು ಸಾಕು, ಗೊತ್ತಲ್ವಾ ಫ್ರೆಂಡ್ಸ್? ಇಷ್ಟ ಆದರೆ ಒಂದು like, comment, share, please subscribe ಮಾಡ್ಕೊಂಡು ನಮ್ಮ ವ್ಲಾಗ್ನ ನೋಡಿ. Thank you for watching my vlog. ಕತೆ ಮುಂದುವರಿಯುತ್ತದೆ.